ಬೆಳಗಾವಿ ವಾರ್ಡ್ ನಂಬರ್ ಮೂವತ್ತ್ನಾಲ್ಕರ ಡ್ರೈನೇಜ್ ಓವರ್ ಫ್ಲೋ ತೆರವುಗೊಳಿಸುವ ಕಾರ್ಯಾಚರಣೆ. ಬೆಳಗಾವಿ ಮಹಾನಗರ ಪಾಲಿಕೆ ವತಿಯಿಂದ ಶಾಹುನಗರ್ ವಾರ್ಡ್ ನಂಬರ್ ಮೂವತ್ತ್ನಾಲ್ಕು ಬಾಕ್ಸೈಡ್ ರೋಡ್ದಿಂದ ಶಿವಮಂದಿರವರೆಗೆ ಇರುವ ಡ್ರೈನೇಜ್ ಓವರ್ ಫ್ಲೋ ಆಗಿ ರಸ್ತೆ ಮೇಲೆ ಗಲೀಜು ನೀರು ಹರಿಯುತ್ತಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿತ್ತು. ಇದರಿಂದಾಗಿ ಅಜಂನಗರ್ ಅಂಗಡಿ ಮಾಲೀಕರುಗಳು ಸಹಾಯದಿಂದಾಗಿ ಡ್ರೈನೇಜ್ ಮೇಲೆ ಇರುವ ಸ್ಲ್ಯಾಬ್ಗಳನ್ನು ತೆಗೆಯಲು ಸಹಕರಿಸಿದಾಗ ನಂತರ ಮಹಾನಗರ ಪಾಲಿಕೆ ವಿಶೇಷ ತಂಡ ರಚನೆ ಮಾಡಿ ಡ್ರೈನೇಜ್ ನಾಲಾ ಬ್ಲಾಕೇಜ್ ತೆರವುಗೊಳಿಸಲು ಕಾರ್ಯಾಚರಣೆ ನಡೆಸಲಾಯಿತು. ಕಳೆದ ಇಪ್ಪತ್ತು ವರ್ಷಗಳಿಂದ ಈ ನಾಲೆಗಳಲ್ಲಿ ಕಡಿ, ಪ್ಲಾಸ್ಟಿಕ್, ಇತರ ತ್ಯಾಜ್ಯ ವಸ್ತುಗಳಿಂದ ಸಂಪೂರ್ಣ ಬ್ಲಾಕ್ ಆಗಿತ್ತು. ಇದರಿಂದಾಗಿ ರಸ್ತೆಯ ಮೇಲೆ ಗಲೀಜು ನೀರು ಹರಿಯುತ್ತಾ ಇತ್ತು. ಇದರಿಂದಾಗಿ ಇದನ್ನು ತೆರವುಗೊಳಿಸಲು ಕಾರ್ಯಾಚರಣೆ ನಡೆಸಲಾಗುತ್ತಾ ಇದೆ. ಜೊತೆಗೆ ಪ್ಲಾಸ್ಟಿಕ್ ನಿರ್ಬಂಧ ಕುರಿತು ಜನಜಾಗೃತಿ ಕಾರ್ಯಕ್ರಮ ಈಗಾಗಲೇ ಮಹಾನಗರ ಪಾಲಿಕೆ ಸಿಬ್ಬಂದಿ ಪ್ಲಾಸ್ಟಿಕ್ ನಿರ್ಬಂಧಕ್ಕಾಗಿ ಅನೇಕ ಕ್ರಮ ಕೈಗೊಂಡಿದ್ದಾರೆ. ಯಾರು ಪ್ಲಾಸ್ಟಿಕ್ ಬಳಸುತ್ತಿದ್ದಾರೆ ಅವರಿಗೆ ದಂಡ ವಿಧಿಸಲಾಗುತ್ತಾ ಇದೆ ಎಂದು ವಾರ್ಡ್ ನಂಬರ್ ಪ ಮೂವತ್ತ್ನಾಲ್ಕರ ಪಾಲಿಕೆ ಸದಸ್ಯ ಶ್ರೀ ಶ್ರೇಯಸ್ ನಾಕಾಡಿ Panchayat Swaraj ಸಮಾಚಾರಕ್ಕೆ ಮಾಹಿತಿ ನೀಡಿದರು.
ಶಾಹುನಗರ ವಾರ್ಡ್ ನಂಬರ್ ಮೂವತ್ತ್ನಾಲ್ಕರಲ್ಲಿ ಬಾಕ್ಸೈಟ್ ರೋಡ್ದಿಂದ ಕೆಳಗಡೆ ಶಿವ ಮಂದಿರ ಮಠ ಏನು ನಮ್ಮ ಸ್ಟಾಮ್ ವಾಟರ್ ಡ್ರೈನ್ಸ್ ಇತ್ತು, ಮೇ Shahunagar main road storm water drains ಅವು ಪದೇ ಪದೇ ಬ್ಲಾಕ್ ಆಗಿ ಆ ಸ್ಟಾಮ್ ವಾಟರ್ ಡ್ರೈನ್ಸ್ ಕಸ ಮತ್ತು ಎಲ್ಲ ಡ್ರೈನೇಜ್ ನೀರು ಮೇನ್ ರೋಡ್ ಮೇಲೆ ಬರ್ತಾ ಇತ್ತು. ಅದೇ ಒಂದು ಹೈಜಿನಿಕ್ ಒಂದು ಅದು ಸಂಬಂಧಪಟ್ಟಿದ್ದ ಕಾರಣಕ್ಕೆ ಇಲ್ಲಿನ ಏನು ಅಂಗಡಿ ಮಾಲಕ ಮಾಲಕರು ಅದಾರ, ಅವ್ರದ್ದು ಒಂದು ಸಹಕಾರದಿಂದ ಅವರೇ ಏನು ಸ್ಟಾಮ್ ವಾಟರ್ ಡ್ರೈನ್ಸ್ ಮೇಲೆ ಏನು ಸ್ಲ್ಯಾಬ್ ಹಾಕಿ ಕವರಿಂಗ್ ಮಾಡಿದ್ರು, ಅವ್ರ ಸ್ವಖರ್ಚದಿಂದ ಕಾಂಟ್ರಿಬ್ಯೂಷನ್ ಮಾಡಿ ಅವೆಲ್ಲ ತೆಗೆದು ಕೊಟ್ಟಿದ್ದಾರೆ. ಅದಾದ ನಂತರ ನಮ್ಮ ಮಹಾನಗರ ಪಾಲಿಕೆ ಎನ್ವೈರ್ಮೆಂಟ್ ಇಂಜಿನಿಯರ್ ಆದಿಲ್ ಖಾನ್ ಅವರು, ಆಮೇಲೆ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಶ್ರವಣ್ ಕಾಂಬ್ಳೆ ಮತ್ತು ನಮ್ಮೆಲ್ಲ ಸಫಾಯಿ ಮಿತ್ರರ ಅವರ ಒಂದು ಸಹಾಯದಿಂದ ಇವು ಏನು C N D waste, major C N D waste, sand ಇರಲಿ, ಕಡಿ ಇರಲಿ, ಅದರ ಜೊತೆ ಜೊತೆಯಲ್ಲಿ ನೀರಿನ ಬಾಟಲ್ಗಳು ಮತ್ತು ಏನು ನಾವು ನಮ್ಮ ಸಫಾಯಿ ಮಿತ್ರರು ಡೋರ್ ಟು ಡೋರ್ ಬಂದು ಏನು ಕಲೆಕ್ಟ್ ಮಾಡ್ತಾವೆ ಪ್ರತಿ ದಿನ, ಅವೆಲ್ಲ ಕಸಗಳನ್ನು ಮಂದಿ ಸ್ಟಾಮ್ ವಾಟರ್ ಡ್ರೈನ್ಸಲ್ಲಿ ಹಾಕಿದ ಕಾರಣ ಅವೆಲ್ಲ ಕ್ಲಾಗ್ ಆಗ್ತಾ ಇತ್ತು. ಇದು ಒಂದು ಒಂದು ಸ್ಪೆಷಲ್ ಟೀಮ್ ಒಂದು ನೇಮಿಸಿ ಒಂದು ಮೂರು ದಿನದ ಕಾಲದಲ್ಲಿ ಇವು ಪೂರ್ತಿ ಒಂದು ಏನು ಇಪ್ಪತ್ತೆರಡು ವರ್ಷದಿಂದ ಏನೇನು ಬ್ಲಾಕೇಜ್ ಇತ್ತು, ಏನು ಇಪ್ಪತ್ತೆರಡು ವರ್ಷ ಏನು ಬ್ಲಾಕೇಜ್ ಪೂರ್ತಿ ಕ್ಲೀನ್ ಮಾಡಿ ಮತ್ತು ಅದು ಡ್ರೈನ್ಸ್ ಎಲ್ಲ ಫ್ರೀ ಫ್ಲೋ ಆಗ್ಬೇಕಂತ ಕ್ಲೀನ್ಲಿನೆಸ್ ಮಾಡ್ತಾ ಇದೀವಿ ನಾವು.
ಇವಾಗ ಮಹಾನಗರ ಪಾಲಿಕೆ ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡಿತ್ತು, ಆದರೂ ಕೂಡ ಪ್ಲಾಸ್ಟಿಕ್ ಮಾರ್ಕೆಟ್ನಲ್ಲೇ ಚಲಾವಣೆಯಲ್ಲಿ ಐತಿ. ಯಾವ ಇದನ್ನು ನೀವು ಯಾವ ರೀತಿ ನೋಡ್ತೀರಿ? ಇದೊಂದು ಇಂಥದ್ದೊಂದು ಅವಘಡಗಳಿಗೆ ಕಾರಣನೇ ಪ್ಲಾಸ್ಟಿಕ್ ಅನ್ನುವಂಥ ಒಂದು ಉದ್ದೇಶ. ಇದ್ರ ಕಡೆ ಯಾಕೆ ಸಕ್ತಿಯಿಂದ ಮಹಾನಗರ ಪಾಲಿಕೆ ತಮ್ಮ ಕ್ರಮ ಕೈಗೊಳ್ತಾ ಇಲ್ಲ?
ಈಗಾಗಲೇ ಒಂದು ಎರಡು ಮೂರು ವರ್ಷದಿಂದ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಸ್ ಏನದಾವೆ ಅದ್ರ ಬಗ್ಗೆ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರದಿಂದನೂ ಸಮಯ ಸಮಯದಲ್ಲಿ ಹೋಗಿ ರೇಡ್ ಮಾಡ್ತಾ ಇದ್ದಾರೆ. ಮತ್ತು ಅದ್ರ ಬಗ್ಗೆ ನಾವು ಎಲೆಕ್ಟೆಡ್ ರಿಪ್ರೆಸೆಂಟೇಟಿವ್ಸ್ ಏನಿದ್ದೇವೆ, ಸನ್ಮಾನ್ಯ ಮಹಾಪೌರ್ ಅವರ ನೇತೃತ್ವದಲ್ಲಿ ಮತ್ತು ಇಬ್ಬರು ಶಾಸಕರ ನೇತೃತ್ವದಲ್ಲಿ ಅವೇರ್ನೆಸ್ಸು ಮಾಡ್ತಾ ಇದ್ದೀವಿ. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಳಸಬಾರ್ದು ಮತ್ತು ಇದು ಎನ್ವೈರ್ಮೆಂಟಲ್ ಏನು ಚಾಲೆಂಜಸ್ ನಮಗೂ ಬರ್ತಾ ಇದ್ದಾವೆ ಮತ್ತು ಡಿಕಂಪೋಸ್ ಆಗಂಗಿಲ್ಲ. ಅದು ಇನ್ನೊಂದು ಇದರ ಮುಂದೆ ಅವೇರ್ನೆಸ್ ಇನ್ನೊಂದ್ಸಲ ನಾವು ಸ್ಪೀಡಪ್ ಮಾಡ್ತೀವಿ. ಮತ್ತು ಅದು ರೆಸ್ಟ್ರಿಕ್ಷನ್ಸ್ ಏನದಾವ, ಬ್ಯಾನ್ ಏನು ಮಾಡಬೇಕು, ಅವು ನಮ್ಮ ಅಧಿಕಾರ ಅವರ ಮಾಧ್ಯಮದಿಂದ ಮಾಡ್ತೇವೆ ಅಂತ ಹೇಳಕ್ಕೆ.
ಇದು ಇದು ಅಜಮ್ ನಗರದು ಏನು ಮಾರ್ಕೆಟ್ ಮೇನ್ ಪ್ಲೇಸ್ ಇರೋದ್ರಿಂದ ಹೆಚ್ಚಿಗೆ ಕಚರಾವನ್ನು ಇಲ್ಲಿ ಗಟ್ರಿಗೆ ಎಸೆಯುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಇದ್ರ ಕಡೆ ತಾವು ಮುಂದೆ ಕ್ರಮ ಯಾವ ರೀತಿ ತಗೋತಾ ಇದ್ದೀರಿ?
ಇಡೀ ಸಿಟಿಯಲ್ಲಿ ನೋಡಿದರೆ ನಮ್ದು ಏನು ಡೊಮೆಸ್ಟಿಕ್ ಯೂಸ್ ಏನು ವಾಟರ್ ಇರ್ತೈತಿ, ಅದು ಯು ಜಿ ಡಿ ಮೂಲಕ ಹೋಗ್ತೈತಿ. ಒಂದು ಪಿ ಕೆ ಕ್ವಾರ್ಟರ್ಸ್, ಅಜಮ್ ನಗರ, ಶಾಹುನಗರ ಈ ಭಾಗದಲ್ಲಿ ಯು ಜಿ ಡಿ ಇಲ್ಲ. ಆ, ಮುಂದಿನ ನಮ್ಮ ಏನು ಬಜೆಟ್ ಒಂದು ವೇಳೆ ಸಿಕ್ಕಿದ್ರೆ, ಈಗ ಆಲ್ರೆಡಿ ಒಂದು ಡಿ ಪಿ ಆರ್ ಮಾಡಿ ಒಂದು ಸುಮಾರು ಒಂದು ಬೆಳಗಾವಿ ಸಿಟಿ ಪೂರ್ತಿ ಯು ಜಿ ಡಿ ಆಗ್ಬೇಕಂದ್ರೆ ಒಂದು ಸಾವಿರದ ಒಂದೂರು ಕೋಟಿ ಏನಾದ್ರೆ ನಮ್ಗೆ ಬೇಕಿದೆ. ಅದು ನಾವು ಸೆಂಟ್ರಲ್ಕ್ಕೂ ಅದು ಡಿ ಪ್ರಾಜೆಕ್ಟ್ ಕಳ್ಸಿದ್ದೀವಿ, ಸ್ಟೇಟಕ್ಕೂ ಕಳ್ಸಿದ್ದೀವಿ. ಒಂದು ವೇಳೆ ಯು ಜಿ ಡಿಗೆ ಈ ಭಾಗಕ್ಕೆ ಬಂದರೆ ಇದು ಏನು ಫ್ಲೋ ಇದೆ ಆ, ನಮ್ಮ ಡ್ರೈನ್ಸಲ್ಲಿ, ಇದು ಬರೇ ರೇನ್ ವಾಟರು ಮತ್ತು ಎಕ್ಸೆಸ್ ಏನು ಓವರ್ ಫ್ಲೋ ವಾಟರ್ ಇರ್ತೈತಿ, ಅದರ ಸಲುವಾಗಿ ಅಷ್ಟೇ ಐತಿ ಇದು main rain water storm water drains. U G D ಒಂದು ವೇಳೆ ಡೈವರ್ಟ್ ಆದರೆ ಇದರ ಫ್ಲೋ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ, ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಕಡಿಮೆ ಆಗ್ತೈತಿ ಮತ್ತು ಫ್ರೀ ಫ್ಲೋ ಆಗ್ತೈತಿ. ನಮ್ದು ಒಂದು ಇದು ರೋಡ್ ಮ್ಯಾಪ್ ಇದೆ.
ವರದಿ ರತ್ನಾಕರ್ ಗೌಂಡಿ, ಶಾಹುನಗರ್, ಬೆಳಗಾವಿ.
घरी अभ्यासाचा मूड होत नाहीये, शांत वातावरण मिळत नाहीये, फोकस होत नाहीये. अहो मग आता काळजी करू नका. आपल्या जयसिंगपूरमध्ये सुरू झालाय फुल एसी आणि एकदम शांत अभ्यासिका. कुठे? व्हिडिओ पूर्ण बघा, सांगतो. तुमची एनर्जी सक्सेस मध्ये कन्वर्ट करणारी ही आहे आपल्या जयसिंगपूर मधील विजडम लायब्ररी, जिथे तुम्ही फुल फोकस होऊन शांतपणे तुमचा अभ्यास करू शकता. कारण ही आपल्या जयसिंगपूर मधील एकमेव फुल एसी लायब्ररी आहे, जिथे तुम्हाला मिळतं फ्री रजिस्ट्रेशन, शांत वातावरण, कम्फर्टेबल चेअर्स, गर्ल्स आणि बॉईज साठी सेपरेट सिटिंग एरिया, प्रत्येक डेस्कला स्टिकिंग नोट्सचे नोटीस बोर्ड, स्वतंत्र डेस्क लाईट, पिण्यासाठी R O cold water, C C T V, daily newspaper आणि सगळ्यात महत्वाचे म्हणजे हाय स्पीड इंटरनेट. सोबतच प्रत्येक डेस्कला स्वतंत्र charging point, remote fan, separate cafeteria, जिथे बसून तुम्ही तुमचा टिफिन खाऊ शकता. सोबतच गर्ल्स बॉईज साठी सेपरेट टॉयलेट देखील आहे आणि प्रशस्त असं पार्किंग देखील आहे. त्यामुळे आता तुमच्या घरची गडबड, मोबाईलचा व्यत्यय आणि इतर सर्व आवाजापासून दूर जाऊन जर फोकस होऊन अभ्यास करायचा असेल तर विजडम लायब्ररी हा एक उत्तम पर्याय आहे. आत्ताच डिस्प्लेवरच्या नंबरला कॉल करून तुमचं रजिस्ट्रेशन करा आणि हा व्हिडिओ सर्व अभ्यासू मित्रांना शेअर करा.